ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Shivanya kannada channelಗೆ ಸ್ವಾಗತ. ಇವತ್ತು ನಾನು ಡ್ಯಾಂಡ್ರಫ್ಗೆ ಹಾಗೆಯೇ ಕೂದಲು ಉದ್ದ ಬೆಳೆಯೋದಕ್ಕೆ ಹಾಗೆಯೇ ಸಿಲ್ಕಿ ಆ್ಯಂಡ್ ಸಾಫ್ಟಾಗಿರೋದಕ್ಕೆ ಒಂದು ಜೆಲ್ನ ತೊಗೊಂಬಂದಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಿಮ್ಮ ಮನೆಯಲ್ಲೇ ಇರೋವಂಥ ವಸ್ತುಗಳಿಂದ ನಾವೊಂದು ಜೆಲ್ನ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಪ್ಯಾನ್ನ ಕಾಯಕ್ಕೆ ಇಟ್ಕೊಳ್ಳೋಣ. ಪ್ಯಾನ್ ಚೆನ್ನಾಗಿ ಕಾದ್ಮೇಲೆ ನಿಮ್ಮ ಕೂದಲಿಗೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ನೀವು ನೀರು ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ ಎರಡು ಗ್ಲಾಸ್ ನೀರನ್ನ ಹಾಕ್ಕೋತಾ ಇದ್ದೀನಿ. ನೀರು ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ನಾನು ಅಗಸೆ ಬೀಜ ಒಂದು ನಾಲ್ಕು ಸ್ಪೂನ್ ಅಗಸೆ ಬೀಜನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸ್ ಅಂತಾರೆ ಇವಕ್ಕೆ. ಎಲ್ಲ ದಿನಸಿ ಅಂಗಡಿಲೂ ಸಿಗುತ್ತೆ, ಹಾಗೆಯೇ ಆನ್ಲೈನಾಗೂ ಸಿಗುತ್ತೆ ಬೇಕಾದರೆ. ಈಗ ಇದಕ್ಕೆ ನಾನು ಒಂದು ಚಮಚ ಮೆಂತ್ಯ ಹಾಗೆಯೇ ಒಂದು ಚಮಚ ಕರಿಜೀರಿಗೆನ ಸೇರಿಸ್ತಾ ಇದ್ದೀನಿ. ಕೂದಲು ಕಪ್ಪಾಗೋದಕ್ಕೆ ಮತ್ತು ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಇವೆರಡೂ. ಹಾಗೆಯೇ ನಾನು ಫ್ರೆಶ್ ಅಲೋವೆರಾ ಜೆಲ್ನ ಸೇರಿಸ್ಕೋತಾ ಇದ್ದೀನಿ. ಹಾಗೆಯೇ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸಿ ಸ್ವಲ್ಪನೂ ಗಂಟಿಲ್ಲದೆ ಥರ ತಿರುಗಿಸ್ಕೋಬೇಕು. ಹಾಗೆಯೇ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದು ಯಾವುದೇ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ನಾವಿಲ್ಲಿ ಕುದಿಸ್ಕೋಬೇಕಾಗುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಈಗ ಇದಕ್ಕೆ ನಾನು ಒಂದೆರಡು ಸ್ಪೂನಷ್ಟು ಆಲ್ಮಂಡ್ ಆಯಿಲ್ನ ಹಾಕ್ತಾಯಿದ್ದೀನಿ. ನಿಮಗೆ ಕೋಕೋನಟ್ ಆಯಿಲ್ ಇದ್ದರೆ ಕೋಕೋನಟ್ ಆಯಿಲ್ನೇ ನೀವು ಹಾಕ್ಕೋಬೋದು. ಇದು ಜೆಲ್ ರೂಪಕ್ಕೆ ಬರೋವರೆಗೂ ಸ್ವಲ್ಪ ಕುದಿಸ್ಕೋಬೇಕಾಗುತ್ತೆ. ಈ ಜೆಲ್ನ ತಿಂಗಳಲ್ಲಿ ಎರಡರಿಂದ ಮೂರು ಟೈಮು ನೀವು ಹಾಕಿ ಹಚ್ಕೋಬೋದು. ನೀವು ಒಂದೇ ಸಲ ಜಾಸ್ತಿ ಬೇಕಾದರೂ ಮಾಡಿ ಸ್ವಲ್ಪ ಫ್ರಿಡ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ನೀವು ಒಂದು ಸಲ ಯೂಸ್ ಮಾಡೋದ್ರೇ ಗೊತ್ತಾಗುತ್ತೆ ಕೂದಲು ಎಷ್ಟು ಸಾಫ್ಟಾಗಿ ಮತ್ತು ಸಿಲ್ಕಿಯಾಗಿರುತ್ತೆ ಅಂತ. ಹೀಗೆ ಪದೇ ಪದೇ ಈ ಜೆಲ್ನ ಮಾಡ್ಕೊಳೋದು ಕಷ್ಟ ಆಗುತ್ತೆ ಅನ್ನೋದಾದರೆ ನಾ ಇವೆಲ್ಲ ಐಟಮ್ನು ಹಾಕಿ ಎಣ್ಣೆ ಬೇಕಾದರೂ ನೀವು ಕಾಯಿಸ್ಕೋಬೋದು. ನಾನು ಎಣ್ಣೆಗೂ ಇವೆಲ್ಲ ಐಟಮ್ ಹಾಕಿ ಕಾಯಿಸಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಚೆಕ್ ಮಾಡಿ. ಈಗ ಇದು ರೆಡಿಯಾಗಿದೆ. ಈಗ ಇದನ್ನು ಶೋಧಿಸ್ಕೋಬೇಕಾಗುತ್ತೆ. ಈ ಥರ ಒಂದು ಜಾಲರಿ ತೊಗೊಂಡು ಅದರೊಳಗೆ ಹಾಕಿ ಚೆನ್ನಾಗಿ ಶೋಧಿಸ್ಕೋಬೇಕು. ಆದಷ್ಟು ಬಿಸಿಲೇ ಶೋಧಿಸ್ಕೊಂಡ್ರೆ ಜೆಲ್ ಬರುತ್ತೆ, ಆರ್ಕೊಂಡ್ಮೇಲೆ ಜೆಲ್ ಬರೋದಿಲ್ಲ. ನೋಡಿ, ಇದ್ರ ಜೆಲ್ನ ನಾನೀಗ ತೆಗಿತಾ ಇದ್ದೀನಿ. ನಿಮಗೆ ಈ ಥರ ಜೆಲ್ ಬರಲಿಲ್ಲ ಅಂದರೆ ಒಂದು ಬಿಳೆ ಬಟ್ಟೆಗೆ ಹಾಕಿ ಹಿಂಡ್ಕೊಂಡ್ರೆ ಜೆಲ್ ಬರುತ್ತೆ. ನೋಡಿ, ಈ ಥರ ಬರ್ತಾ ಇದೆ. ಈಗ ಪೂರ್ತಿಯಾಗಿ ತೆಗ್ದಿದ್ದೀನಿ. ನೋಡಿ, ಇಷ್ಟು ಜೆಲ್ ಬಂದಿದೆ. ಇದಕ್ಕೆ ನೀವು ಬೇಕಿದ್ದರೆ ವಿಟಮಿನ್ ಇ ಕ್ಯಾಪ್ಸುಲ್ನ ಎರಡು ಸೇರಿಸ್ಕೊಂಡು ಹಚ್ಕೋಬೋದು. ಈಗ ನಾವು ಜೆಲ್ ತೆಗ್ದಿರೋವಂಥದ್ದನ್ನ ಬಿಸಾಕೋದಂತೇನಿಲ್ಲ, ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಪ್ಯಾಕ್ ಥರ ನೀವು ಅಪ್ಲೈ ಮಾಡ್ಕೋಬೋದು. ಈ ಜೆಲ್ನ ಪೂರ್ತಿ ಕೂದಲಿಗೆಲ್ಲ ಹಚ್ಚಿ ಒಂದು ಎರಡರಿಂದ ಮೂರು ಅವರ್ ಬಿಟ್ಟು ತಲೆಗೆ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಿಕೊಂಡ್ರೆ ಆಯಿತು. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.